ಧರ್ಮಸ್ಥಳ ಷಡ್ಯಂತ್ರದ ಹಿಂದೆ ವಿದೇಶಿ ಹಸ್ತ, ಎನ್‌ಐಎ ತನಿಖೆ ಅಗತ್ಯ, ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡ. ಈ ಸಮಾಜದಲ್ಲಿ ಜಾತಿ ಜಾತಿ, ಧರ್ಮ ಧರ್ಮಗಳ ನಡುವೆ ವಿಷಬೀಜ ಬಿತ್ತಿ ಸಾಮರಸ್ಯವನ್ನ ಹಾಳು ಮಾಡುವ, ಅದು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾರೇ ಆಗಿರಲಿ, ಅವರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸಿ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡುವವರಿಗೆ ಎಚ್ಚರಿಕೆ ಸಂದೇಶ ನೀಡುವಂತೆ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡ ತಿಳಿಸಿದರು. ಶಿಡ್ಲಘಟ್ಟ ನಗರದ ಬಿಜೆಪಿ ಸೇವಾ ಸೌಧ ಕಚೇರಿಯಲ್ಲಿ ಭಾನುವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಭಾರತ ಹಿಂದೂ ರಾಷ್ಟ್ರವಾದರೂ ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಇನ್ನಿತರ ಎಲ್ಲ ಧರ್ಮದವರು ಸಾಮರಸ್ಯದಿಂದ ಕೂಡಿ ಬಾಳ್ತಿದ್ದು, ನಮ್ಮ ನಮ್ಮ ಮಧ್ಯೆ ವಿಷಬೀಜ ಬಿತ್ತುವವರಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಅಂತ ಆಗ್ರಹಿಸಿದ್ರು. ದಕ್ಷಿಣ ಭಾರತದಲ್ಲೇ ಧರ್ಮಸ್ಥಳ ಕ್ಷೇತ್ರವು ಹಿಂದೂಗಳ ಪಾಲಿಗೆ ಪವಿತ್ರವಾದ ಧಾರ್ಮಿಕ ಕೇಂದ್ರವಾಗಿದ್ದು, ಧರ್ಮಸ್ಥಳದ ಪವಿತ್ರತೆ ಹಾಗೂ ಪ್ರಸಿದ್ಧಿಗೆ ಧಕ್ಕೆ ತರುವ ನಿಟ್ಟಿನಲ್ಲಿ ಕೆಲವರು ಷಡ್ಯಂತ್ರ ರೂಪಿಸಿದ್ದು ಬುರುಡೆ ನಾಟಕ ಆಡಿದ್ದಾರೆ. ಸಮೀರ್ ಎಂಬಾತ ಯೂಟ್ಯೂಬ್ ಮೂಲಕ ಇಲ್ಲಸಲ್ಲದ ವಿಡಿಯೋಗಳನ್ನು ಹರಿಬಿಟ್ಟು ಧರ್ಮಸ್ಥಳದ ವಿರುದ್ಧ ಪ್ರಚೋದನೆ ನೀಡಿದ್ದಾನೆ. ರಾಜ್ಯ ಸರ್ಕಾರವು ಬುರುಡೆ ಬಿಟ್ಟ ಚೆನ್ನಯ್ಯ ಯೂಟ್ಯೂಬರ್ ಸಮೀರ್ನ ಹಿನ್ನೆಲೆಯನ್ನ ತನಿಖೆ ಮಾಡಿ ಮಂಪರು ಪರೀಕ್ಷೆ ಮೂಲಕ ಅವರ ಹಿನ್ನೆಲೆ ಅರಿತು ಸತ್ಯಾಸತ್ಯತೆ ತಿಳಿದ ನಂತರ ತನಿಖೆಗಿಳಿಬೇಕಿತ್ತು. ಆದರೆ ಅದು ಬಿಟ್ಟು ಸರ್ಕಾರವು ಕೂಡ ಆತುರಪಟ್ಟು ಅಸಂಖ್ಯಾತ ಭಕ್ತರ ಮನಸ್ಸಿಗೆ ನೋವಾಗುವಂತೆ ಮಾಡಿದೆ ಅಂತ ಬೇಸರ ಹೊರಹಾಕಿದ್ರು. ಧರ್ಮಸ್ಥಳ ದೇವಾಲಯದ ವಿರುದ್ಧ ನಡೆದಿರುವ ಷಡ್ಯಂತ್ರದ ಹಿಂದೆ ಕೇರಳ, ವಿದೇಶದ ಕೆಲವರ ನೆರಳು ಇದ್ದು ಹಣದ ವಹಿವಾಟು ಕೂಡ ನಡೆದಿದೆ. ಎಸ್ಐಟಿಯಿಂದ ತನಿಖೆ ಪರಿಪೂರ್ಣವಾಗದು ಮತ್ತು ಧರ್ಮಸ್ಥಳ ಕ್ಷೇತ್ರಕ್ಕೆ ಅಂಟಿದ ಕಳಂಕವೂ ಹೋಗದು ಎಂದ ಅವರು, ಈ ಷಡ್ಯಂತ್ರದ ತನಿಖೆಯನ್ನ ಎನ್‌ಐಎಗೆ ವಹಿಸಬೇಕು ಅಂತ ಆಗ್ರಹಿಸಿದ್ರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಬಿ ಮುರಳಿ, ಚಿಂತಾಮಣಿ ಮಂಡಲ ಅಧ್ಯಕ್ಷ ರಾಜಣ್ಣ, ಮುಖಂಡರಾದ ಕಂಬದಹಳ್ಳಿ ಸುರೇಂದ್ರಗೌಡ, ಕನಕಪ್ರಸಾದ್, ನಗರಸಭಾ ಸದಸ್ಯ ನಾರಾಯಣಸ್ವಾಮಿ, ಕೊತ್ತನೂರು ಜಗದೀಶ್, ಒಕ್ಕಲಿಗರ ಯುವ ವೇದಿಕೆ ಸೇನಾಧ್ಯಕ್ಷ ಜೆವಿ ವೆಂಕಟಸ್ವಾಮಿ, ಬಂಗಾರು ರಾಮಕೃಷ್ಣಪ್ಪ, ಮಂಜುಳಮ್ಮ, ಸತೀಶ್ ಟಾಗೋರ್, ಆನಂದ್ ಇನ್ನಿತರರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಮೋದಿಜಿಯವರ ಒಂದೇ ಸ್ಲೋಗನ್ ಇದೆ ಅವತ್ತಿಂದ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್
ಸ್ವಲ್ಪ ವಿಶ್ವಾಸ.
ಸಬ್ಕಾ ವಿಶ್ವಾಸ್ ಸಬ್ಕಾ ಪ್ರಯಾಸ್ ಅಂತ. ಯಾವತ್ತೂ ಅವರು ಯಾವುದೇ ಜಾತಿ ಬಗ್ಗೆ ಮಾತಾಡಿಲ್ಲ. ಭಾರತದಲ್ಲಿರ್ತಕ್ಕಂಥ ಇವತ್ತೇನು ಭಾರತೀಯರು ಅಂತ ಹೇಳಿದ್ಮೇಲೆ ಮುಸಲ್ಮಾನರು, ಕ್ರಿಶ್ಚಿಯನ್ಸ್ ಯಾರಿದ್ದಾರೆ, ಹಿಂದೂಗಳು ಎಲ್ಲ ಒಂದೇ. ಆದರೆ ಅವರವ್ರ ಜಾತಿ ಅವ್ರಿಗೆ ದೊಡ್ಡದು. ಯಾಕಂತ ಹೇಳಿದ್ರೆ ಆ ಒಂದು ರಕ್ತದಲ್ಲಿ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಅವ್ರವ್ರ ಧರ್ಮನ ಉಳಿಸ್ಕೊಳ್ತಕ್ಕಂಥದ್ದು ಅವ್ರವ್ರ ಕರ್ತವ್ಯ ಅಂತ ಹೇಳಿ, ಈಗ ಯಾರೋ ಒಬ್ಬ ಮುಸಲ್ಮಾನ ಒಬ್ಬ ಇವತ್ತು ಬಂದ್ಬಿಟ್ಟು ಯೂಟ್ಯೂಬಲ್ಲಿ ಇಲ್ಲದೇ ಇರ್ತಕ್ಕಂಥ ಕತೆ ಕಟ್ಕೊಂಡು ಇವತ್ತು ಅವ್ನು ಹೇಳಿದ್ನೆಲ್ಲ ಕೇಳಿ ಇವತ್ತು ನಮ್ಮ ಜನ ನೋಡ್ತಾರೆ, ನಮ್ಮ ಧರ್ಮ ಹೊಡೆಯೋದು ಕೆಲಸ ಮಾಡ್ತಾನೆ ಅಂತ ಹೇಳಿದ್ರೆ, ಇವತ್ತು ಅವ್ನು ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಅವನು ಅಷ್ಟೊಂದು ಧೈರ್ಯವಾಗಿ ಬಂದು ನಿಂತ್ಕೊಂಡು ಮಾಡ್ತಾನೆ. ಹಿಂದೆ ಯಾರಿದ್ದಾರೆ?
ಅವ್ರು ಇರ್ತಕ್ಕಂಥದನ್ನು ಇವತ್ತು ತನಿಖೆ ಆಗಬೇಕು. ಹಿಂದ್ಗಡೆ ಹುನ್ನಾರ ಏನಿದೆ ಅಂತಕ್ಕಂಥ ತನಿಖೆ ಆಗಬೇಕು. ಭಾರತದ ಎಲ್ಲರೂ ಅವರವರ ಜಾತಿಗಳವರ ಇರ್ಬೋದು, ಅವರವರು ಬದುಕ್ತಕ್ಕಂಥ ಕೆಲಸ ಮಾಡಬೇಕು. ಭಾರತದನ್ನು ಮುನ್ನಡೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಜಾತಿ ಹೊಡಿತಕ್ಕಂಥ ರಾಜಕಾರಣ ಮಾಡ್ತಕ್ಕಂಥವ್ರನ್ನ ಪಿತೂರಿ ಮಾಡೋರನ್ನ ಒದ್ದು ಒಳಗಡೆ ಹಾಕಿ ಅವ್ರಿಗೆ ಜೈಲು ಶಿಕ್ಷೆ ಕೊಡ್ಬೇಕಂತಕ್ಕಂಥದ್ದು ನಮ್ಮನ್ನೆಲ್ಲ ಆಗ್ರಹ. ಇವತ್ತು ನಾವೊಂದು ಜಾತಿ ಬಗ್ಗೆ ಮಾತಾಡ್ತಾ ಇಲ್ಲ, ಅವ್ರವ್ರ ಜಾತಿ ಅವ್ರು ದೊಡ್ಡದಿದೆ. ಆದರೆ ಜಾತಿ ಹೊಡಿತಕ್ಕಂಥದ್ದು ನಾವು ಮುಸ್ಲಿಮರನ್ನ ನಾವು ಹೊಡಿಬೇಕಂತ ನೋಡಬಾರ್ದು, ಅವರು ನಮ್ಮನ್ನು ಮಾಡಬಾರ್ದು. ಕ್ರಿಶ್ಚಿಯನ್ಸ್ ಅವ್ರವ್ರಿಗೆ ಅವ್ರವ್ರು ದೊಡ್ಡವರಿದ್ದಾರೆ. ಆದರೆ ಹಿಂದೂಸ್ತಾನದಲ್ಲಿ ಬಹುಸಂಖ್ಯಾತರು ಇರ್ತಕ್ಕಂಥವ್ರನ್ನ ಟಚ್ ಮಾಡಿದ್ರೆ ಏನಾಗ್ತಕ್ಕಂಥದ್ದನ್ನು ನಾಳೆ ಬೆಳಿಗ್ಗೆ ಅವ್ರಿಗೆ ಸ್ವಲ್ಪ ಯಾರು ಮಾಡ್ತಾರೆ ಅವ್ರಿಗೆ ಸ್ವಲ್ಪ ಸರಿಯಾಗಿ ಅವರು ಸರ್ಕಾರದಲ್ಲಿ ಅವ್ರಿಗೆ ಮುಟ್ನೊಳಗಂಗೆ ಮಾಡಿದ್ರೆ ನಾಳೆ ಬೆಳಿಗ್ಗೆ ಇನ್ನೊಬ್ಬ ಬಿಚ್ಚೋದಿಲ್ಲ ಬಾಲ. ಫಸ್ಟು ಭಾರತದಲ್ಲಿ ಇವತ್ತು ನಾವು ಬದುಕೋದು ನೋಡ್ಬೇಕು. ಬರೀ ರಾಜಕಾರಣಕ್ಕೆ ಕೋಮು ಗಲಭೆಗಳು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು, ಅದ್ರ ಜೊತೆಗೆ ಜಾತಿ ಹೊಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು, ಧರ್ಮ ಹೊಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥ ಯಾವನೇ ಮಾಡಲಿ, ಹಿಂದೂ ಮಾಡಲಿ, ಮುಸ್ಲಿಂ ಮಾಡಲಿ, ಕ್ರಿಶ್ಚಿಯನ್ ಮಾಡಲಿ, ಅವನಿಗೆ ಫಸ್ಟು ಗಲ್ಲಿಗೆ ಹಾಕ್ಬೇಕು. ಭಾರತದಲ್ಲಿ ಭಾರತವನ್ನ ಬೆಳವಣಿಗೆ ನೋಡಬೇಕು, ಬದುಕೋದು ನೋಡ್ಬೇಕು. ರಾಜಕಾರಣ ಮಾಡಿಬಿಟ್ಟು ಧರ್ಮ ಹೊಡೆ ಕೆಲಸ ಯಾವನ್ ಮಾಡ್ತಾನೆ, ಯಾರೇ ಇರಲಿ, ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ ಇರಲಿ, ಅವನಿಗೆ ಎತ್ಕೊಂಡ್ಬಂದು ಹೊರಗಡೆ ಜನರ ಮುಂದ್ಗಡೆ ನೇಣಿಗೆ ಹಾಕ್ಬೇಕು. ಭಾರತನ ಉಳ್ಸಕ್ಕಂಥ ಕೆಲಸ ಮಾಡಬೇಕು. ನಮ್ಮ ಆಗ್ರಹ ಇದೆ. ಮೋದಿಜಿಯವರ ಏನು ಅವರು ಅವರು ಪಣ ತೊಟ್ಟಿದ್ದಾರೆ, ಎರಡು ಸಾವಿರದ ನಲವತ್ತೇಳು ನೂರು ವರ್ಷ ಸ್ವತಂತ್ರ ಆದಮೇಲೆ ಅವ್ರು ವಿಕಸಿತ ಭಾರತ ಅಂತ ಇರ್ತಕ್ಕಂಥದ್ದು, ಎಲ್ಲರೂ ಸೇರಿ ಭಾರತನ ನಂಬರ್ ಒನ್ ತಗೊಂಡು ಹೋಗ್ಬೇಕಂತ ಕೆಲಸ ಅವರು ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಕೈ ಜೋಡಿಸ್ಬೇಕು. ಭಾರತದಲ್ಲಿ ಇರ್ತಕ್ಕಂಥ ಜಾತಿ ಹೊಡಿತಕ್ಕಂಥ ಕೆಲಸ ನಿಲ್ಲಿಸಬೇಕು. ಇದನ್ನ ಎನ್ ಐ ಎ ಕೊಟ್ಟರೆ ಮಾತ್ರನೇ ಕೆಲಸ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಈ ಕಾಂಗ್ರೆಸ್ನವ್ರು ಇರ್ತಕ್ಕಂಥವ್ರು ಕೆಲವರಿಗೆ ಕಾಮಾಲಿ, ಅವ್ರ ರಾಜಕಾರಣಕ್ಕೇನೆ ಬದುಕ್ತಾರದು. ಇವತ್ತು ಅವರಿಗೆ ಮತ ಬೇಕು ಅಷ್ಟೇ, ಅವ್ರಿಗೆ ಮತ ತಗೊಂತಾರೆ. ಈ ಗ್ಯಾರಂಟಿಗಳು ಕೊಟ್ರಲ್ಲ, ಐದು ಗ್ಯಾರಂಟಿ ಕೊಟ್ಟರು ಜನಕ್ಕೆ ಹೆಂಗೆ ಮುಖಕ್ಕೆ ಮಸಿ ಬೆಳೆದು ನೋಡ್ತಾ ಇದ್ವಿ ಇವತ್ತು. ಅದೇ ಥರ ಎಸ್ ಐ ಟಿ ಕೂಡ ಮಾಡುತ್ತೆ ಇವತ್ತು. ಮುಖಕ್ಕೆ ಮುಖವಾಡ ಯಾವನ್ ಹಾಕೊಂಡಿದ್ದಾನೆ, ಅವ್ನು ಮುಖವಾಡ ಹಾಕೊಂಡವನೇ, ಇವರು ಮುಖವಾಡನ ಹಾಕೊಂಡಿದ್ರೇ ಇವರು ಬಣ್ಣಗಳನ್ನ ತೋರಿಸ್ತಾ ಇದ್ದಾರೆ ಕಾಂಗ್ರೆಸ್ ಅವರು. ದೊಡ್ಡ ಮಟ್ಟಕ್ಕೆ ಹೋರಾಟ ಆಗುತ್ತೆ ಇವತ್ತು. ಶಿಕ್ಷೆ ಕೊಡ್ತಕ್ಕಂಥ ಕೆಲಸ ಮಾಡಲೇಬೇಕು ಈ ಕಾಂಗ್ರೆಸ್. ಇಲ್ಲ ಅಂತ ಹೇಳಿದ್ರೆ ದೊಡ್ಡ ಮಟ್ಟಕ್ಕೆ ಹೋರಾಟ ಆಗುತ್ತೆ. ಕರ್ನಾಟಕದಲ್ಲೇ ಆಗಲಿ ಭಾರತದಲ್ಲೇ ಇರ್ತಕ್ಕಂಥದ್ದು, ಭಾರತ ಉಳಿಯತಕ್ಕಂಥ ಕೆಲಸ ಮಾಡ್ತಕ್ಕಂಥ ಯಾರು ಪರ ಕೈ ಹಿಡಿತಾರೆ ಅವ್ರಿಗೆ ನಾಳೆ ಬೆಳಿಗ್ಗೆ ಉಳ್ಕಾಲ. ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇವತ್ತು ಯಾರು ಬುರುಡೆ ಇಟ್ಕೊಂಡ್ಬಂದಿದ್ದ, ಅದ್ರ ಜೊತೆಗೆ ಯಾರೋ ಒಬ್ಬ ಯೂಟ್ಯೂಬರ್, ಒಂದು ಮುಸ್ಲಿಂ ಹುಡುಗ, ಮುಸ್ಲಿಂ ಯುವಕರು ಅವ್ರ ಜಾತಿ ವಿಷಯಕ್ಕೆ ಬಂದಾಗ ಅವರು ಎಷ್ಟು ಸ್ಟ್ರಾಂಗ್ ಆಗಿ ಕೆಲಸ ಮಾಡ್ತಾರಂದ್ರೆ ಉದಾಹರಣೆ ಇದೆ. ಏನಂತ ಹೇಳಿದ್ರೆ, ಸಾಮಾಜಿಕ ಜಾಲತಾಣದಲ್ಲಿ ಯಾರೋ ಒಬ್ಬ ಹಿಂದೂ ಒಂದು ಮುಸ್ಲಿಂ ಬಗ್ಗೆ ಒಂದು ಕಾಮೆಂಟ್ ಮಾಡಿದೆ ಅಂತ ಹೇಳಿ ಒಂದು ಕಾಮೆಂಟ್ಗೋಸ್ಕರ ಪುಲಕೇಶಿ ನಗರದಲ್ಲಿ ಒಂದು ಪೊಲೀಸ್ ಸ್ಟೇಷನ್ನೇ ಸುಡ್ತಾರೆ.
ಎಮ್ ಎಲ್ ಎ ಮನೆಯನ್ನೇ ಸುಡ್ತಾರೆ. ಅಂದರೆ ಅವ್ರ ಧರ್ಮ ಅಂದಿದ ತಕ್ಷಣ ಅವ್ರಿಗೆ ಅಷ್ಟೊಂದು ಕಾಳಜಿ ಇರ್ತಕ್ಕಂಥ ಒಂದು ಈ ಮುಸ್ಲಿಮರ ಒಂದು ಒಗ್ಗಟ್ಟಿದೆಯಲ್ಲ, ಆ ಒಗ್ಗಟ್ಟು ಮೇರೆಗೆ ಅದೇ ಒಬ್ಬ ಮುಸ್ಲಿಂ ಒಬ್ಬ ಯೂಟ್ಯೂಬಲ್ಲಿ ಕೂತ್ಕೊಂಡು ಇಲ್ಲೇ ಸಲ್ಲದೇ ಇರ್ತಕ್ಕಂಥ ಕತೆ ಕಟ್ತಾನೆ ಅಂದ್ರೆ ಅವನಿನ್ನ ಇವತ್ತು ನೋಡ್ತಾ ಇದ್ದೀವಿ. ಪೊಲೀಸ್ ಸ್ಟೇಷನ್ಗೆ ಬರ್ತಾ ಇದ್ರೆ ಅವನು ಕೂಲಿಂಗ್ ಗ್ಲಾಸ್ ಹಾಕೊಂಡು ಬರ್ತಾ ಇದ್ದಾನೆ. ಆ ಕಡೆ ಒಬ್ಬ ವಕೀಲ, ಅವ್ರು ಯಾರು ಅವ್ರ ಹಿಂದೆ ಇರ್ತಕ್ಕಂಥದ್ದು, ಅವ್ನಿಗೆ ಅಷ್ಟೊಂದು ಧೈರ್ಯ ಕೊಟ್ಟವ್ರು ಯಾರು ಇರ್ತಕ್ಕಂಥದ್ದು, ಇದು ತನಿಖೆ ಆಗಲಿಲ್ಲ ಅಂತ ಹೇಳಿದ್ರೆ ಹಿಂದೂಸ್ತಾನದಲ್ಲಿ ಹಿಂದೂಗಳಿಗೆ ನೆಲೆ ಇರ್ತಕ್ಕಂಥ ಕರ್ಮ ಬರೋದು ಏನು ತುಂಬ ದೂರನೇ ಇಲ್ಲ. ಇದು ಹಿಂದ್ಗಡೆ ಇರ್ತಕ್ಕಂಥದ್ದು ದೊಡ್ಡ ಷಡ್ಯಂತ್ರ ಇದೆ. ಇದು ಯಾರು ಎಡಪಂಥದವ್ರು ಮಾಡ್ತಾ ಇದ್ದಾರಾ, ಕಮ್ಯುನಿಸ್ಟ್ ಮಾಡ್ತಾ ಇದ್ದಾರಾ, ಬೇರೆ ರಾಜಕಾರಣವಾಗಿ ಯಾರು ಮಾಡ್ತಾ ಇರ್ತಕ್ಕಂಥ ತನಿಖೆ ಆಗ್ಬೇಕಂತ ಹೇಳಿದ್ರೆ ಈ ಕರ್ನಾಟಕದಲ್ಲಿರ್ತಕ್ಕಂಥ ಈ ಸರ್ಕಾರದಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆಗೆ ಅವ್ರ ಕೈಯಲ್ಲಾಗಲ್ಲ. ಅವರು ಪೊಲೀಸ್ ಇಲಾಖೆ ಸರ್ಕಾರದಲ್ಲಿ ಇವತ್ತು ಹಿಂದುತ್ವಕ್ಕೆ ಮಹತ್ವ ಕೊಡ್ಬೇಕನ್ನೋದಿಲ್ಲ. ಯಾಕಂತ ಹೇಳಿದ್ರೆ ಅವ್ರ ವೋಟ್ ಬ್ಯಾಂಕ್ ಬಂದ್ಬಿಟ್ಟು ಎಡಪಂಥಗಳಿಂದ ಇರ್ಬೋದು, ಮುಸ್ಲಿಮಿಂದ ಇರ್ಬೋದು, ಬೇರೆ ಜಾತಿ ಹೊಡೆದ್ಬಿಟ್ಟು ಗ್ಯಾರಂಟಿಗಳು ಕೊಡ್ಬಿಟ್ಟು ಮತನ ಕಬಳಿಸ್ಕೊಂಡು ಅವ್ರ ಅಧಿಕಾರಕ್ಕೆ ಬಂದು ಕೂತಿರ್ತಕ್ಕಂಥವ್ರು. ಅವ್ರಿಗೆ ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ಬೇಕಂತ ಹೇಳಿದ್ರೆ ಜನನೇ ಕಲಿಸ್ತಾರೆ. ಧರ್ಮ ಹೊಡಿತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥ ಅವರು ಕಾಂಗ್ರೆಸ್ ಅವ್ರಿಗೆ ಜನ ಪಾಠ ಕಲಿಸ್ತಾರೆ. ಆದರೆ ಇವತ್ತು ಧರ್ಮ ಹೊಡಿತಕ್ಕಂಥ ಏನು ಕೆಲಸ ಮಾಡಿದ್ದಾರೆ ಅದನ್ನ ಬಟಾ ಬಾಯ್ಲ್ ಮಾಡಬೇಕು. ನಮ್ಮ ಹಿಂದೂಸ್ತಾನದಲ್ಲಿ ಹಿಂದುತ್ವ ಉಳಿಬೇಕಂತ ಹೇಳಿದ್ರೆ ಈ ತನಿಖೆನ ಒಂದು ಇವತ್ತು ತುಂಬಾ ಹಿಂದ್ಗಡೆ ಯಾರ್ಯಾರು ಕೈವಾಡಗಳಿದ್ದಾರೆ, ಯಾರು ಫಂಡ್ ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ ತನಿಖೆ ಆಗ್ಬೇಕಂದ್ರೆ ಇದನ್ನ ಎಸ್ ಐ ಟಿಯಿಂದ ಆಗಲ್ಲ, ಪೊಲೀಸಿಂದ ಆಗಲ್ಲ ಕರ್ನಾಟಕದಲ್ಲಿ. ಇದನ್ನ ನೇರ ಎನ್ ಐ ಎ ಕೊಡಬೇಕು. ಇದು ಇಶ್ಯೂ ಬರೀ ಕರ್ನಾಟಕದಿಲ್ಲ, ತುಂಬಾ ದೂರದಿಂದ ಬರ್ತಾ ಇದೆ. ಇದು ಧರ್ಮ ಹೊಡಿತಕ್ಕಂಥ ಒಳ್ಳೆ ಪ್ಲಾನ್ ಮಾಡಿಕೊಂಡು ಬುಡೆ ಹಿಡ್ಕೊಂಡು ಬಂದು ಒಬ್ಬ ಒಂದು ತಿಂಗಳು ಚಳ್ಳಣ್ಣೆ ತಿನ್ನಿಸ್ತಾ ಇರ್ತಕ್ಕಂಥ ಪ್ಲಾನ್ ಮಾಡಿರ್ತಕ್ಕಂಥದ್ದು, ಯೂಟ್ಯೂಬಲ್ಲಿ ಇರ್ತಕ್ಕಂಥವನು ಒಬ್ಬ ಹೆಣ್ಣಿಗೆ ಫೋಟೋ, ಯಾರ್ದೋ ಫೋಟೋ ಕೊಟ್ಬಿಟ್ಟು ನನ್ನ ಮಗಳು ಸತ್ತೋಗಿದ್ಲು, ನನ್ನ ಮಗಳು ಹುಟ್ಕೊಡಿ ಅಂತ ಹೇಳ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀವಿ ನಾವೆಲ್ಲ ಪೂರ್ತಿ ಇರ್ತಕ್ಕಂಥದ್ದು ಏನು ಹುನ್ನಾರ ಮಾಡ್ತಾ ಇದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಯಾವ ಡೈರೆಕ್ಷನ್ ಹೋಗಿ ನಿಲ್ಲುತ್ತೆ ಅಂತಕ್ಕಂಥದ್ದು ಇವತ್ತು ಭಯಾನಕರ ಭಯ ಆಗ್ತಕ್ಕಂಥ ಸಂಗತಿ ಆಗಿದೆ. ಇವತ್ತು ಸುಮಾರು ಒಂದು ತಿಂಗಳಿಂದ ಯಾರು ಇದ್ರ ಹಿಂದೆ ಇದ್ದಾರೆ, ಯಾಕೆ ಒಬ್ಬೊಂದು ಬುರುಡೆ ಹಿಡ್ಕೊಂಡು ಒಬ್ಬ ಬುರುಡೆ ಹೊಡೆಯೋನ್ನ ಕರ್ಕೊಂಬಂದ್ರೆ ಅವನ್ನ ಅವನು ಮಾಸ್ಕ್ ಹಾಕೊಂಬಂದಿರೋನು ಹಿನ್ನೆಲೆ ಏನು ಅಂತ ತಿಳ್ಕೊಂಡಿರನೇ ಇವರು ಇವತ್ತು ಧರ್ಮದ ಅಪಚಾರಕ್ಕೆ, ದ ಧರ್ಮದ ಒಂದು ಏನು ಡ್ಯಾಮೇಜ್ ಮಾಡೋದಕ್ಕೆ ಇವತ್ತು ಸರ್ಕಾರ ಒಂದು ಅವರಿಗೆ ಪ್ರೇರಣೆ ಕೊಡ್ತಕ್ಕಂಥ ಕೆಲಸ ಮಾಡೋದು ಕಾಣಿಸ್ತಾ ಇದೆ. ಬುರುಡೆ ಇಟ್ಕೊಂಬಂದವ್ರನ್ನ ಅವನು ಯಾರು, ಅವನ ಹಿನ್ನೆಲೆ ಏನು, ಅವನು ಯಾಕೆ ಬಂದು ಮಾಡ್ತಾ ಇರ್ತಕ್ಕಂಥದ್ದು ಫಸ್ಟ್ ಅವರು ಕಂಪ್ಲೇಂಟ್ ಬಂದಿದ್ದ ತಕ್ಷಣ ಅವನು ತನಿಖೆಯನ್ನೇ ಮಾಡಬೇಕಾಯಿತು, ಅವನು ಮಂಪರು ಪರಿಚಯ ಮಾಡಬೇಕಾಯಿತು. ಒಂದು ಧರ್ಮದ ವಿಷಯದಲ್ಲಿ ಧರ್ಮ ಅಧಿಕಾರಿಯಾಗಿರ್ತಕ್ಕಂಥ ವೀರೇಂದ್ರ ಹೆಗ್ಡೆಯವರು ಇವತ್ತು ಬರೀ ದೇವಸ್ಥಾನ ಕೆಲಸ ಮಾಡೋದು ಒಂದೇ ಅಲ್ಲ, ದೇವಸ್ಥಾನ ದೇವರ ಜೊತೆಗೆ ಆ ಧರ್ಮಸ್ಥಳನ ಹೋಗಿ ಸರ್ಕಾರನೇ ಮಾಡೋಕ್ಕಾಗದಿರ್ತಕ್ಕಂಥ ಕೆಲಸ ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ವಿದ್ಯಾಸಂಸ್ಥೆಗಳು ನಡೆಸ್ತಾ ಇದ್ದಾರೆ, ಅನ್ನದಾನ ಮಾಡ್ತಾ ಇದ್ದಾರೆ. ಸಾಕಷ್ಟು ನಮ್ಮ ಧಾರ್ಮಿಕವಾಗಿ ಕರ್ನಾಟಕದಲ್ಲಿ ಯಾವುದೇ ದೇವಸ್ಥಾನ ಇರಲಿ, ಆ ದೇವಸ್ಥಾನಕ್ಕೆ ಹೋಗಿ ಕಟ್ತಾ ಇದ್ದೀವಿ ಅಂತ ಹೇಳಿದ್ರೆ ಎರಡು ಲಕ್ಷ, ಮೂರು ಲಕ್ಷ, ಹತ್ತು ಲಕ್ಷ ಕೊಟ್ಟಿರ್ತಕ್ಕಂಥ ಉದಾಹರಣೆ ಇದೆ. ಸರ್ಕಾರ ತಗೋಬರ್ಬೇಕಂತ ಹೇಳಿದ್ರೆ ಇರ್ತಕ್ಕಂಥ ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಮುಖಂಡರು ಹೋಗಿ ಅವ್ರು ಚಪ್ಪಲಿ ಸವಿಬೇಕು, ಏನಾದ್ರು ದುಡ್ಡು ತರಬೇಕು ದೇವಸ್ಥಾನಕ್ಕೆ ಅಂತ ಹೇಳಿದ್ರೆ. ಆದರೆ ವೀರೇಂದ್ರ ಹೆಗ್ಡೆಯವರು ಅವರ ಒಂದು ಏನು ಆಡಳಿತದಲ್ಲಿ ಏನು ದೇವಸ್ಥಾನಕ್ಕೆ ಏನು ದೇವ್ರಿಗೆ ಹೋಗಿ ಕಾಣಿಕೆ ಕೊಡ್ತಾರೆ ದುಡ್ಡುಗಳಲ್ಲಿ ಇವತ್ತು ಇಡೀ ಕರ್ನಾಟಕದಲ್ಲಿ ಧರ್ಮ ಉಳಿಬೇಕು ಅಂತಕ್ಕಂಥದ್ದು ಏನು ಮಾಡ್ತಾ ಇದ್ದಾರೆ, ಅಂಥವ್ರಿಗೆ ಕಪ್ಪು ಚುಕ್ಕೆ ತರಬೇಕು, ಅವರು ಮಸಿ ಬೆಳಿಬೇಕು ಅಂತೇಳಿ ಒಬ್ಬ ಯಾರೋ ಮಾಸ್ಕ್ ಹಾಕೊಂಡ್ಬಂದು ಬುಡಿ ಹಿಡ್ಕೊಂಬಂದು ಬುಡೆ ಬಿಡ್ತಾ ಇದ್ದಾರೆ. ಇವತ್ತು ಒಂದು ತಿಂಗಳ ಕಾಲ ಇವತ್ತು ಧರ್ಮ ಒಡೆಯೋ ಕೆಲಸ ಮಾಡಿದ್ದಾರೆ. ನಾವು ಧರ್ಮಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲೆ ವತಿಯಿಂದ ನಾವೆಲ್ಲ ಹೋಗಿದ್ವಿ, ಏನಾಗ್ತದೆ ನೋಡೋಣ ಅಂತೇಳಿ. ಅವ್ರಿಗೆ ಹೋಗಿ ನೋಡಿದ್ರೆ ಧರ್ಮಸ್ಥಳದಲ್ಲಿ ಜನನೇ ಇಲ್ಲ. ಯಾಕಿಲ್ಲ? ನಮ್ಮ ಜನ ನಂಬೋದು ದೇವ್ರನ್ನ. ದೇವಸ್ಥಾನ ದೇವಸ್ಥಾನದಲ್ಲೇ ಒಂದು ಈ ಒಂದು ಅಪಪ್ರಚಾರ ಮಾಡಿ ದೇವ್ರಿಗೆ ಮಸಿ ಬೀಳ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಯಾರು ಇದ್ರ ಹಿಂದೆ ಇದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ, ಉದ್ದೇಶ ಏನು, ಈಗ ಎಲ್ರಿಗೂ ಇವತ್ತು ಜಗಜ್ಜಾಹೀರಾತಾಗಿದೆ. ಇದನ್ನು ಹಿಂದೆ ಯಾರ್ಯಾರು ಇದರ ಹೆಸರು ಹೇಳ್ತಾ ಇದ್ದಾರೆ, ಇದುವರೆಗೂ ಅವ್ರನ್ನ ಬಂಧಿಸಿಲ್ಲ. ಆಯಮ್ಮ ಯಾಕೆ ಬಂದ್ಲು, ಉದ್ದೇಶ ಯಾರು, ಅದು ತನಿಖೆ ಮಾಡಲಿಲ್ಲ ಅಂತ ಹೇಳಿದ್ರೆ ಈ ಹಿಂದೂಸ್ಥಾನದಲ್ಲಿ ಹಿಂದೂಗಳಿಗೆ ಇವತ್ತು ಅವ್ರು ಏನು ಇಪ್ಪತ್ತು ಗುಂಡಿ ತೊಡಿದಾರಲ್ಲ ಅದರಲ್ಲಿ ಹೋಗಿ ಎಲ್ಲರೂ ಮುಳುಗ್ಬೇಕಾಗುತ್ತೆ. ಹಿಂದೂಸ್ತಾನದಲ್ಲಿ ಇವತ್ತು ಧರ್ಮ ಹೊಡಿತಕ್ಕಂಥ ಕೆಲಸ ಮಾಡುವವರನ್ನ ಬಂಧಿಸಿಲ್ಲ, ಶಿಕ್ಷೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಇವ್ರ ಕೈಯಲ್ಲಿ ಆಗಲ್ಲ. ಇದು ಎನ್ನೇ ಕೊಡಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತೀವಿ. ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲಾ ವತಿಯಿಂದ ಎಲ್ಲ ತಾಲೂಕಲ್ಲಿ ಎಲ್ಲ ಸಂಘಟನೆಗಳಿಂದ ಹಿಂದೂಗಳಿಂದ ಬೃಹತ್ ಹೋರಾಟನ ಮಾಡ್ತೀವಿ. ನಾಳೆ ಬೆಳಿಗ್ಗೆ ಶಿಡ್ಲಘಟ್ಟದಲ್ಲಿ ಹನ್ನೊಂದು ಗಂಟೆಗೆ ಮಾಡ್ತೀವಿ. ಗೌರಿಬಿದನೂರಲ್ಲಿದೆ, ಚಿಂತಾಮಣಿಯಲ್ಲಿ ಕೂಡ ಇದೆ. ಎಲ್ಲ ಹಿಂದೂಗಳು ಒಗ್ಗಟ್ಟಾಗಿ, ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ಒಂದು ನಾಳೆ ಒಂದು ಪ್ರತಿಭಟನೆ ಇದೆ. ನಮ್ಮ ಮೆಮೊರಂಡಮ್ನ ಇರ್ತಕ್ಕಂಥ ಎಲ್ಲ ತಹಸೀಲ್ದಾರ್ ಕೊಡ್ತೀವಿ. ಸರ್ಕಾರ ಎತ್ತಚ್ಕೊಂಡು ಇಮಿಡಿಯೇಟ್ ಆಗಿ ಇದು ಹಿಂದೆ ಯಾರಿದ್ದಾರೆ ಬಂಧಿಸಿಲ್ಲ ಅಂತ ಹೇಳಿದ್ರೆ ಇದು ಉಗ್ರ ಹೋರಾಟ ಆಗುತ್ತೆ. ಇದಕ್ಕೆ ಇದನ್ನೇ ಇದೇ ಒಂದು ಇದೇ ಒಂದು ಕೊನೆ ಹಂತ ಆಗ್ಬೇಕು. ಧರ್ಮ ಹೊಡಿತಕ್ಕ ಬದವರಿಗೆ ಒಂದು ಬುದ್ಧಿ ಆಗ್ಬೇಕು. ಮುಂದಿನ ದಿನಗಳಲ್ಲಿ ಇದು ಆಗಬಾರ್ದು. ಭಾರತ ಮೋದಿಜಿಯವರು ನಾಲ್ಕನೇ ಸ್ಥಾನಕ್ಕೆ ಪ್ರಪಂಚದಲ್ಲಿ ತಂದಿದ್ದಾರೆ. ಮುಂದಕ್ಕೆ ಒಂದನೇ ಸ್ಥಾನ ತಗೊಂಡ್ಬರ್ಬೇಕಂತ ಹೇಳಿದ್ರೆ ಫಸ್ಟು ಈ ಜಾತಿ ಒಡೆಯೋದು, ಜಾತಿ ಮೇಲೆ ಬಂದು ರಾಜಕಾರಣ ಮಾಡೋದು, ಇದೆಲ್ಲ ಬಿಟ್ಟು ಮುಂದಿನ ದಿನಗಳಲ್ಲಿ ಇರ್ತಕ್ಕಂಥ ಯುವಕರಿಗೆ ಈ ಇರ್ತಕ್ಕಂಥ ಅನಾಥ ಅನಾಥ ಆಗ್ಬಿಟ್ಟಿದ್ದೀವಿ ಎಲ್ಲ ಪೂರ್ತಿ ಸಿಕ್ಕಾಪಟ್ಟೆ ಸರ್ಕಾರದಲ್ಲಿ ಇರ್ತಕ್ಕಂಥದ್ದು ಗ್ಯಾರಂಟಿ ಕೊಟ್ಟು ದುಡ್ಡಿಲ್ದಿರ ಡೆವಲಪ್ಮೆಂಟ್ ಇಲ್ದಿರ ಹಾಳಾಗಿ ಹೋಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಡೆವಲಪ್ಮೆಂಟ್ ಕೆಲಸ ಮಾಡಬೇಕು. ಈ ಡೆವಲಪ್ಮೆಂಟಲ್ಲಿ ಭಾರತ ಉಳಿಬೇಕು, ಕರ್ನಾಟಕ ಉಳಿಬೇಕಂತ ಹೇಳಿದ್ರೆ ಈ ಜಾತಿ ಹೊಡಿತಕ್ಕಂಥದ್ದನ್ನ ಕೆಲಸನ ನಿಲ್ಲಿಸಬೇಕು. ಮುಂದಿನ ದಿನಗಳಲ್ಲಿ ಎಲ್ಲ ಇರ್ತಕ್ಕಂಥ ಒಂದು ಭಾರತೀಯರು ಸುಖವಾಗಿರ್ಬೇಕಂತ ಹೇಳಿದ್ರೆ ಇದಕ್ಕೆ ಒಂದು ತಿಲಾಂಜಲಿ ಆಡಬೇಕು. ಈಗ ಉದಾಹರಣೆ ಸಿಕ್ಕಿದೆ, ಇಲ್ಲಿ ಸಾಕ್ಷಿಗಳು ಸಿಕ್ಕಿದೆ. ಈ ಸಾಕ್ಷಿಗಳ ಜೊತೆಗೆ ಎನ್ ಐ ಎ ಒಂದು ದೊಡ್ಡ ಮಟ್ಟಕ್ಕೆ ತನಿಖೆ ಮಾಡಿ ಅವ್ರನ್ನ ಗಲ್ಲಿಗೆ ಹಾಕ್ಬೇಕು. ಅವ್ರ ಮಂಪುರು ಪರೀಕ್ಷೆ ಮಾಡಿದ ನಿಜಾಂಶ ಬರುತ್ತೆ. ಅವ್ರ ಗಲ್ಲಿಗೆ ಏರಿಸಿದ್ರೆ ಮುಂದಿನ ದಿನಗಳಲ್ಲಿ ಇದೆಲ್ಲ ಒಂದು ಟೆರರಿಸಮ್ ಅಂತಾನೆ ಆಗಿದೆ. ಇದು ಇದು.
ಹಿಂದೂಸ್ತಾನ ಅಂತ ಇರ್ತ- ಇರ್ತಕ್ಕಂಥ ನಮ್ಮ ನೆಲೆ ಏನು ಇವತ್ತು ವೋಟ್ ಬ್ಯಾಂಕ್ಗೋಸ್ಕರ ಧರ್ಮನ ಹೊಡಿತಕ್ಕಂಥ ಏನು ಹುನ್ನಾರ ನಡೀತಾ ಇದೆ. ಸಾಕಷ್ಟು ಪ್ಲಾನ್ಗಳನ್ನು ಮಾಡ್ತಾ ಇದ್ದಾರೆ. ಒಂದು ಮೋದಿಜಿಯವರ ನೇತೃತ್ವ ಸರ್ಕಾರ ಬಂದಾದ ಮೇಲೆ ಸತತ ಹನ್ನೊಂದು ವರ್ಷದಲ್ಲಿ ಎಲ್ರಿಗೂ ಉಸಿರು ಕಟ್ತಾ ಇರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗಿದೆ. ಎಲ್ಲ ರಾಜಕಾರಣದಲ್ಲಿ ದರೋಡೆ ಮಾಡ್ತಾ ಇರ್ತಕ್ಕಂಥವ್ರು ಕೈ ಮುರಿದಂಗಾಗಿದೆ. ಮೋದಿಜಿಯ ನೇತೃತ್ವ ಹಾಗೂ ಭಾರತದಲ್ಲಿರ್ತಕ್ಕಂಥ ಏನು ಸರ್ಕಾರ ಇವತ್ತು ನಡ್ಕೊಂಡು ಹೋಗ್ತದೆ, ಅದನ್ನು ಹೆಂಗಾದರೂ ಮಾಡಿ ಇವತ್ತು ದಾರಿ ತಪ್ಪಿಸ್ಬೇಕು, ಅವ್ರನ್ನ ಮೂಲೆ ಗುಂಪು ಮಾಡಬೇಕು ಅಂತ ಹುನ್ನಾರಗಳನ್ನು ನಡೀತಾ ಇರ್ತಕ್ಕಂಥದ್ದು ಭಾಗ ಒಂದು. ಇವತ್ತು ಧರ್ಮ ಹೊಡಿತಾ ಇರ್ತಕ್ಕಂಥ ಕೆಲಸ. ಇಷ್ಟಕ್ಕೆ ಮುಂಚೆ ಒಂದು ವಾರ ಹತ್ತು ದಿವಸ ಹಿಂದ್ಗಡೆ ಮಹಾನ್ ಗ್ರೇಟ್ ನಾಯಕರಾಗಿರ್ತಕ್ಕಂಥ ಕಾಂಗ್ರೆಸ್ ಅಧ್ಯಕ್ಷರು ಅವರ ಜೊತೆಗೆ ಏನು ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಇವತ್ತು ಭಾರತದ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥವ್ರು ಬಂದು ಬೆಂಗಳೂರಲ್ಲಿ ಬಂದು ದೊಡ್ಡ ಬಾಂಬ್ ಹಾಕ್ತೀನಿ ಬಂದು ಹುಸಿ ಬಾಂಬ್ ಆಗಿರ್ತಕ್ಕಂಥ ಕ್ಷಣ ತಾವೆಲ್ಲ ನೋಡಿದ್ದೀರ.
Sir, press meeting.
ಅದೇ ಪಾರ್ಟಿಯಲ್ಲಿ ಏನು ಯಾರು ಇದ್ದಿದ್ದನ್ನು ಮಾತಾಡಿದ್ದಕ್ಕೆ
Hello.
ಒಬ್ಬ ಹಿಂದುಳಿದ ವರ್ಗದ ಸಚಿವರನ್ನ ಒಂದೇ ನಿಮಿಷದಲ್ಲಿ ಕಿತ್ತು ಬಿಸಾಕ್ಬಿಡ್ತಾರೆ.
Sir, office press meeting sir ನಾನು.
ಅಂದರೆ ಇದು ಅರ್ಥ ಏನಂತ ಹೇಳಿದ್ರೆ, ಅವ್ರಿಗೆ ಅಧಿಕಾರ ಇಲ್ದಿರಾನೇ ಅವರೊಂದು ಈ ಒಂದು ದೌರ್ಜನ್ಯ ಮಾಡ್ತಾ ಇದ್ದಾರೆ. ಅವ್ರ ಕೈಗೆ ಏನಾದರೂ ಪೂರ್ತಿ ಅಧಿಕಾರ ಸಿಕ್ಬಿಟ್ರೆ ಮತ್ತೆ ಭಾರತ ಏನಾಗ್ಬೋದು ಅಂತಕ್ಕಂಥದ್ದು ಇಂದಿರಾ ಗಾಂಧಿಯವರು ಮಾಡಿರ್ತಕ್ಕಂಥ ಏನು ಎಮರ್ಜೆನ್ಸಿ ತಂದ್ರಲ್ಲ, ಅದಕ್ಕಿಂತ ದೊಡ್ಡ ಮಟ್ಟಕ್ಕೆ ಘೋರ ನಡಿಬೋದು ಅಂತದ್ದು ಈ ಒಂದು ಉದಾಹರಣೆ. ಇವತ್ತು ಹೆಣ್ಮಗಳು ಹೆಣ್ಮಗಳನ್ನ ಈ ರೀತಿ ಮಾಡ್ತಕ್ಕಂಥದ್ದು ತುಂಬ ಕ್ರೂರ್ಯ, ಘೋರ. ಇದನ್ನು ಸಾಕಷ್ಟು ಹನ್ನೆರಡು ವರ್ಷದಿಂದ ಇದನ್ನು ತನಿಖೆ ಮಾಡಿದ್ದಾರೆ. ತನಿಖೆಯಲ್ಲಿರ್ತಕ್ಕಂಥ ಒಬ್ಬ ಅಪರಾಧಿನ ಒಂದು ಒಬ್ಬನ್ನ ಹಿಡ್ಕೊಂಡು ಶಿಕ್ಷೆ ಮಾಡ್ತಕ್ಕಂಥದ್ದು ಆಗಿರಲಿಲ್ಲ. ನಮ್ಮ ಸರ್ಕಾರಗಳಲ್ಲಿರ್ತಕ್ಕಂಥ ಅಧಿಕಾರಿಗಳು ನಿರ್ಲಕ್ಷ್ಯನೇ ಇದಕ್ಕೆ ದೊಡ್ಡ ಕಾರಣ. ಇವತ್ತು ಸಾಕಷ್ಟು ಸರ್ಕಾರಗಳಲ್ಲಿ ಅಧಿಕಾರಿಗಳು ಬೇರೆ ರಾಜ್ಯಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ನಮ್ಮ ರಾಜ್ಯದಲ್ಲಿ ಇವತ್ತು ಸರ್ಕಾರದಲ್ಲಿರ್ತಕ್ಕಂಥ ಆಫೀಸರ್ಗಳು ಎಚ್ಚೆತ್ಕೋಬೇಕು. ಅವರ ಕಾರ್ಯಾಚರಣೆಗಳನ್ನು ಶೀಘ್ರವಾಗಿ ಇಂಥ ಕೆಲಸಗಳನ್ನು ಮಾಡಬೇಕು. ಮಾಡಿರ್ತಕ್ಕಂಥವ್ರಿಗೆ ಶಿಕ್ಷೆ ಕೊಟ್ಟರೆ ನಾಳೆ ಬೆಳಿಗ್ಗೆ ಈ ಥರ ಆಗ್ತಕ್ಕಂಥ ಪ್ರಕರಣಗಳು ಮರುಕಳಿಸೋದಿಲ್ಲ. ಅವರು ಮಾಡಿರ್ತಕ್ಕಂಥ ವ್ಯವಸ್ಥೆ ಏನಿದೆ, ಅವರು ವಿಚಾರಣೆ ಮಾಡಿರ್ತಕ್ಕಂಥದ್ದು, ಇನ್ವೆಸ್ಟಿಗೇಷನ್ ಮಾಡಿರ್ತಕ್ಕಂಥದ್ದು ಪ್ರೋಸೆಸ್ ತುಂಬ ತಡ ಆಗಿದೆ, ಸಾಕ್ಷ್ಯಗಳ ನಾಶ ಆಗಿದೆ, ಅದರಲ್ಲಿ ಇರ್ತಕ್ಕಂಥದ್ದು ನಿಜಾಂಶ ಬಯಲಾಗಿಲ್ಲ. ಆ ಮಗಳಿಗೆ, ಒಂದು ಹೆಣ್ಮಗಳಿಗೆ ತುಂಬ ಅನ್ಯಾಯ ಆಗಿದೆ, ಅವರ ಕುಟುಂಬಕ್ಕೆ ಅನ್ಯಾಯ ಆಗಿದೆ.
ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲ ಒಂದು ಅಧಿಕಾರಿಗಳು ಜವಾಬ್ದಾರಿ ತಗೊಂಡು ಮಾಡಿದ್ರೆ ನಾಳೆ ಬೆಳಿಗ್ಗೆ ಅವ್ರ ಮಕ್ಕಳ ಮನೆಯಲ್ಲಿರ್ತಕ್ಕಂಥ ಮಕ್ಕಳಿಗೆ ತೊಂದರೆ ಆಗ್ತಕ್ಕಂಥ ಒಂದು ಟೈಮ್ ಬರುತ್ತೆ. ಹಂಗಾಗಿ ಎಚ್ಚೆತ್ಕೋಬೇಕು. ಸರ್ಕಾರದಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಈ ಥರ ತನಿಖೆಗಳನ್ನು ಇಮಿಡಿಯೇಟ್ ಆಗಿ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳಲ್ಲಿ ಮುಗಿಸ್ತಕ್ಕಂಥ ಕಾರ್ಯಾಚರಣೆ ಮಾಡಬೇಕು, ಜವಾಬ್ದಾರಿ ತಗೊಂಡು ಕೆಲಸ ಮಾಡಿದ್ದು ದೊಡ್ಡ ಉದಾಹರಣೆಯಾಗಿದೆ ಇದು. ರಾಜಕಾರಣಕ್ಕೆ ಏನಾದರೂ ಮಾಡಲಿ ಅವರು ಅವ್ರು ಬರೋದಕ್ಕೆ, ಆದರೆ ಇವತ್ತು ಧರ್ಮ ಒಡೆಯೋದಕ್ಕಂತ ಕೆಲಸ ಮಾಡಿರೋದು ಇವತ್ತು ದೊಡ್ಡ ಆಘಾತ ತಂದಿರ್ತಕ್ಕಂಥದ್ದು ನಮ್ಮ ಹಿಂದೂ ಜನಾಂಗಕ್ಕೆ. ಭಾರತ ದೇಶ ಇವತ್ತು ಉಳಿದಿರೋದೇ ಒಂದು ಹಿಂದುತ್ವದಿಂದ. ಹಿಂದೂ ಅಂತಲೇ ಅಲ್ದಿರಾನೆ ಈ ಭಾರತ ದೇಶದಲ್ಲಿ ಎಲ್ಲ ಸಮುದಾಯಗಳವರೆಗೂ ಎಲ್ಲ ಜಾತಿಗೂ ಯಾವುದು ಭೇದ ಭಾವ ಇಲ್ದಿರನೇ ಇವತ್ತು ಎಲ್ಲ ನಡ್ಸ್ಕೊಂಡು ಸರ್ಕಾರ ನಡ್ಕೊಂಡು ಹೋಗ್ತಾ ಇದೆ. ಏನಿವತ್ತು ಧರ್ಮಸ್ಥಳದ ನಮ್ಮ ಕರ್ನಾಟಕದಲ್ಲಿ, ದಕ್ಷಿಣ ಕನ್ನಡದಲ್ಲಿ ನಮ್ಮ ಭಾರತೀಯರಿಗೆ ಧಾರ್ಮಿಕವಾಗಿ ದೇವರು ಅಂತ ಇರ್ತಕ್ಕಂಥದ್ದೇ ಮಂಜುನಾಥ ಸ್ವಾಮೀಜಿ. ಆ ಸ್ವಾಮೀಜಿಯವ್ರನ್ನ ಅಷ್ಟೊಂದು ದೊಡ್ಡ ಮಟ್ಟಕ್ಕೆ ಜನರು ನಂಬಿ ಏನು ಕಷ್ಟ ಬಂತ ಅಂತ ಹೇಳಿದ್ರೆ ಜನ ಹೋಗೋದು ಸರ್ಕಾರದ ಹತ್ರ ಹೋಗ್ತಾಯಿಲ್ಲ, ಇವತ್ತು ಕಷ್ಟಗಳಿಗೆ ದೇವ್ರ ಹತ್ರ ಹೋಗ್ತಾರೆ. ನಂಬಿಕೆ ದೇವರು ಅಂತ ಹೇಳಿದ್ರೆ ನಮ್ಮ ಭಾರತದಲ್ಲಿ ಹಿಂದೂಗಳಿಗೆ. ಯಾವತ್ತು ಯೂಟ್ಯೂಬಲ್ಲಿ ಮಾಡಿರ್ತಕ್ಕಂಥವನು ಸಾಕ್ಷ್ಯ ಇದೆ ಅಂತಕ್ಕಂಥ ಒಂದು ಸಾಕ್ಷ್ಯಗಳು ಇಟ್ಕೊಂಡು ಹೇಳ್ತಕ್ಕಂಥವನು ಅವತ್ತೇ ಅವನ್ನ ಕರೆಸಿ ಕೂರಿಸಿ ಮಂಪುರು ಪರೀಕ್ಷೆ ಮಾಡಬೇಕಾಯ್ತು. ಮಂಪುರು ಪರೀಕ್ಷೆ ಮಾಡಿದ್ರೆ ಇದಕ್ಕೆಲ್ಲ ಬರೋದು. ಯಾಕಂದ್ರೆ ಅವರು ಟೆರರಿಸಮ್ ಥರ ಫುಲ್ ಟ್ರೈನಿಂಗ್ ಆಗಿದ್ದಾರೆ. ಅವರು ಯಾವ ಥರ ಮಾಡಬೇಕು, ಏನು ಮಾಡಬೇಕು ಅಂತ ಹಿಂದೆ ಇರ್ತಕ್ಕಂಥವ್ರು ಅವ್ರಿಗೆಲ್ಲ ಟ್ರೈನಿಂಗ್ ಮಾಡಿ ಕಳ್ಸಿಕೊಟ್ಟಿದ್ದಾರೆ. ಇದನ್ನ ಸರ್ಕಾರ ಯಾವತ್ತು ಅವ್ನು ಬಂದು ಯೂಟ್ಯೂಬಲ್ಲಿ ನೋಡಿದ ತಕ್ಷಣ ಇಮಿಡಿಯೇಟಾಗಿ ಅವ್ನು ಕರೆಸಿ ಕೂರಿಸಿ ಮಂಪುರು ಪರೀಕ್ಷೆಗೆ ಹಾಕಿದ್ರೆ ನಿಜ ಗೊತ್ತಾಗ್ತಾ ಇತ್ತು. ಬುರುಡೆ ಇಟ್ಕೊಂಡ್ಬಂದವನು ಕೂಡ ಇಟ್ಕೊಂಡ್ಬಂದವನು ಯಾರು, ಅವನ ಹಿನ್ನೆಲೆ ಅಂತ ಅವನು ಮಂಪೂರು ಪರೀಕ್ಷೆ ಹಾಕಬೇಕಾಗಿತ್ತು. ಎಲ್ಲೋ ದಾರಿ ತಪ್ಪಿಸಿ ಇವರು ಎಡವಿದ್ದಾರೆ. ಸರ್ಕಾರದ ನಿರ್ಲಕ್ಷ್ಯಗಳೇ ಇವತ್ತು ದೊಡ್ಡ ಅನಾಹುತ ಆಗಿದೆ. ಸರ್ಕಾರದ ಒಂದು ಧೋರಣೆಗಳು ಇವತ್ತು ಜನರಿಗೆ ಧಾರ್ಮಿಕವಾಗಿ ಒಂದು ಇವತ್ತು ಬಂದು ಒಂದು ಅವರ ಮನೋಭಾವನೆಗಳಿಗೆ ಧಕ್ಕೆ ಆಗಿದೆ. ಮುಂದಿನ ಇದಾಗಬಾರ್ದು. ಯಾರು ಮಾಡಿದ್ದಾರೆ ಅವನ್ನೆಲ್ಲ ಹಿಡಿದು ಇವತ್ತು ಶಿಕ್ಷೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಎಲ್ಲ ಸಂಘಟನೆಗಳಿಂದ, ರೈತ ಸಂಘ ಇರ್ಬೋದು, ಒಕ್ಕಲಿಗರ ಸಂಘ ಇರ್ಬೋದು, ಹಿಂದೂ ಹಿಂದುತ್ವ ಅಂತ ಯಾರೆಲ್ಲ ಒಂದು ನಂಬ್ಕೊಂಡಿದ್ದಾರೆ ಎಲ್ಲ ಸಂಘಟನೆಗಳು ಸೇರಿ ಒಟ್ಟಿಗೆ ನಾವು ಬಿ ಜೆ ಪಿಯಿಂದ ಕೂಡ ಎಲ್ಲರೂ ಒಟ್ಟಿಗೆ ಸೇರಿ ಹನ್ನೊಂದು ಗಂಟೆಗೆ ಶಿಡ್ಲಘಟ್ಟ ನಮ್ಮ ಬಸ್ ಸ್ಟ್ಯಾಂಡಿಂದ ಬೃಹತ್ ಮೆರವಣಿಗೆ ಮಾಡಿಕೊಂಡು ತಹಸೀಲ್ದಾರ್ ಆಫೀಸ್ವರೆಗೂ ಹೋಗಿ ತಹಸೀಲ್ದಾರ್ಗೆ ಒಂದು ಮೆಮೊರಂಡಮ್ ಅಂತ ಕೆಲಸ ಮಾಡ್ತಾಯಿದ್ದೀವಿ. ತಮ್ಮ ಮುಖಾಂತರ ಎಲ್ಲ ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿರ್ತಕ್ಕಂಥ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲರೂ ಬಂದು ಭಾಗವಹಿಸ್ಬೇಕಂತ ವಿನಂತಿ ಮಾಡ್ಕೋತೀವಿ.
ಎಲ್ಲೋ ಒಂದು ಸರ್ಕಾರ ಎಡವಿದೆ, ಮಾಡಿರ್ತಕ್ಕಂಥ ಪ್ರೋಸೆಸ್ ಇಲ್ಲಿ ಎಡವಿದೆ. ಅವತ್ತೇ ಒಂದು ಅವನು ಮಂಪರು ಪರೀಕ್ಷೆಗೆ ಹಾಕಿದ್ರೆ, ಅವನು ಬುಡಿಯಲ್ಲಿಂದ ತಂದ ಅವನ ಹಿನ್ನೆಲೆಯಿಂದ ಗೊತ್ತಿದ್ರೆ ಇಷ್ಟು ದೂರ ಹೋಗ್ತಾ ಇರಲಿಲ್ಲ. ಇವತ್ತು ಧಾರ್ಮಿಕ ಸ್ಥಳಕ್ಕೆ, ಇವತ್ತು ಧರ್ಮಸ್ಥಳಕ್ಕೆ ಏನು ಇವತ್ತು ಇಡೀ ಕರ್ನಾಟಕದಲ್ಲಿ ವೀರೇಂದ್ರ ಹೆಗ್ಗಡೆ ಅವರು ಕೊಡ್ತಕ್ಕಂಥ ಸೇವೆಗೆ, ಅವರ ಭಾವನೆಗಳಿಗೆ, ಅವ್ರಿಗೆ ಮನೆತನಕ್ಕೆ, ಅವ್ರಿಗೆ ಧಕ್ಕೆ ತಂದಿರ್ತಕ್ಕಂಥದ್ದು ಯಾರು ಕಟ್ಕೊಡೋಕ್ಕಾಗೋದಿಲ್ಲ. ಮಾತಾಡೋದು ತುಂಬ ಈಸಿ, ಮಾಡೋನಿಗೆ ಸ್ವಲ್ಪ ಗೊತ್ತಾಗುತ್ತೆ ಕೆಲಸ ಎಷ್ಟು ಮಾಡ್ಬೇಕಂತ. ಅವರ ಭಾವನೆಗಳಿಗೆ, ಅವರ ಆಸೆಗಳಿಗೆ, ಭಾರತದಲ್ಲಿ ಇರ್ತಕ್ಕಂಥ, ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಏನು ಧಾರ್ಮಿಕವಾಗಿ ಕೆಲಸ ಮಾಡೋರಿಗೆ ಅವರು ಮನಸ್ಸು ನೊಂದಿದ್ದಾರೆ. ಆ ಮನಸ್ಸನ್ನು ವಾಪಸ್ ತಂದ್ಕೊಳಕ್ಕಾಗಲ್ಲ. ಇಮಿಡಿಯೇಟ್ ಆಗಿ ಯಾರು ಮಾಡಿದವ್ರಿಗೆ ಶಿಕ್ಷೆ ಮಾಡಿದ್ರೆ ಮಾತ್ರ ಇದಕ್ಕೆ ಒಂದು ಅವ್ರ ನೆಮ್ಮದಿ ಸಿಗುತ್ತೆ ಅಂತ ಈ ಒಂದು ಮುಖಾಂತರ ತಮಗೆ ತಿಳಿಸ್ಕೊಡ್ತೀನಿ.